ಎಲ್ಲರಿಗೂ ನಮಸ್ಕಾರ, welcome to SLV Vlogs. ನಾನಿವತ್ತು ಮಾಡ್ತಿರುವಂತಹ ರೆಸಿಪಿ ಗ್ರೀನ್ ಚಿಕನ್ ಮಸಾಲೆ ಮಾಡೋಣ. ಅದಕ್ಕೆ ನಾನು ಇಲ್ಲಿ 1 ಕೆಜಿ ಚಿಕನ್ ತೊಗೊಂಡಿದ್ದೀನಿ. 1.5 ಇಂಚು 1.5 ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಾಗೋಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ 2 ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಮುಷ್ಟಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿ ಆಗೋಷ್ಟು ಪುದೀನ, ಒಂದು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಸ್ವಲ್ಪ ಕಾಯಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಆಮೇಲೆ 1 ಇಂಚು ಚಕ್ಕೆ, 3ರಿಂದ 4 ಲವಂಗ, 1 ಸ್ಪೂನ್ ಕಾಳುಮೆಣಸು, 4 ಗೋಡಂಬಿ. ಕಾಳುಮೆಣಸು ಇಲ್ಲಿ ಒಂದು 10ರಿಂದ 15 ಇರ್ಬೋದು, ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಈಗ ನಾವು ಚಿಕನ್ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕಡಾಯಿ ಇಟ್ಟು ಅದು ಬಿಸಿ ಆದಮೇಲೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ಆದಷ್ಟು ಅಡುಗೆಯಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ, ಕೊಬ್ಬರಿ ಎಣ್ಣೆ ಆರೋಗ್ಯಕ್ಕೂ ಒಳ್ಳೆಯದಲ್ವ, ಅದಕ್ಕೋಸ್ಕರ. ಈಗ ಎಣ್ಣೆ ಅದು ಸ್ವಲ್ಪ ನೀಟಾಗಿ ಕಾಯಲಿ. ಎಣ್ಣೆ ಕಾದಾದಮೇಲೆ ನಾನೀಗ ಒಂದು ಗೆಡ್ಡೆ ಈರುಳ್ಳಿ, ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ಇವಾಗ ಕಾದಿರೋ ಎಣ್ಣೆಗೆ ಹಾಕಿ ನೀಟಾಗಿ ಫ್ರೈ ಮಾಡೋಣ. ಅದು ಫ್ರೈ ಆಗಲಿ, ಅಷ್ಟರಲ್ಲಿ ಈರುಳ್ಳಿ ಫ್ರೈ ಆಗಲಿ. ನೀಟಾಗಿ ಅದನ್ನು ಎಣ್ಣೆಗೆ ಮಿಕ್ಸ್ ಮಾಡಿಕೊಂಡು, ಈ ಈರುಳ್ಳಿ ಫ್ರೈ ಆಗ್ಬೇಕಾದ್ರೆ ಹಸಿ ವಾಸನೆ ಹೋಗೋ ತನಕ ಈರುಳ್ಳಿ ಫ್ರೈ ಮಾಡ್ಬೇಕು. ಯಾವುದೇ ನಾನ್ ವೆಜ್ಜು ನಾವು ಮಾಡ್ಬೇಕಾದ್ರೇನು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಈರುಳ್ಳಿ ಫ್ರೈ ಮಾಡ್ತಾನೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ನಾನು. ಈರುಳ್ಳಿ ನೀಟಾಗಿ ಕರಗಿ ಅದರಲ್ಲಿ ಬೆಂದ್ಕೊಳ್ಳುತ್ತೆ. ಆಮೇಲೆ ತೊಳೆದಿಟ್ಟುಕೊಂಡಿರುವಂತಹ ಚಿಕನ್ನ ಇದಕ್ಕೆ ಹಾಕ್ತೀನಿ. ಇದಕ್ಕೆ ಹಾಕಿ ಅರಿಶಿನ ಪುಡಿ, 1 ಸ್ಪೂನ್ ಧನಿಯಾ ಪುಡಿ ಹಾಕಿ ನೀಟಾಗಿ ಒಂದೆರಡು ಸತಿ ಮಿಕ್ಸ್ ಮಾಡಿ ಇದನ್ನು ಒಂದು 10ರಿಂದ 15 ನಿಮಿಷ ಒಂದು ಮುಚ್ಚಳ ಮುಚ್ಚಿ ಹಾಗೆ ಬಿಡಿ. ಜಾಸ್ತಿ ನೀರು ಏನೂ ಉಪಯೋಗಿಸ್ಬೇಡಿ, ಚಿಕನಲ್ಲಿ ನೀರು ಬಿಟ್ಕೊಳ್ಳೋದ್ರಿಂದ ಅದಾಗೆ ಬೆಂದ್ಕೊಳ್ಳುತ್ತೆ. ಇವಾಗ ನಾವು ಆಲ್ರೆಡಿ ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ರುಬ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ, ಈಗ ತೆಗೆದಿಟ್ಕೊಂಡಿರುವಂತಹ ಟೊಮೊಟೊ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಗೋಡಂಬಿ ಇದಿಷ್ಟನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಜಾಸ್ತಿ ತರಿ ತರಿನೂ ಬೇಡ, ಜಾಸ್ತಿ ನೈಸು ಬೇಡ, ಮೀಡಿಯಮಾಗಿ. ಜಾಸ್ತಿ ಗಟ್ಟಿ ಗ್ರೇವಿ ಮಾಡ್ಕೋತೀನಿ ಅಂದರೆ ನುಣ್ಣಗೆ ಮಾಡ್ಕೋಬೇಡಿ. ಸ್ವಲ್ಪ ಜಾಸ್ತಿ ನೀರು ನೀರಾಗೆ ಮಾಡ್ಕೋತೀನಿ, ಸ್ವಲ್ಪ ರೈಸಿಗೂ ನನಗೆ ಬೇಕು ಅಂದರೆ ಒಂಚೂರು ನುಣ್ಣಗೆ ಮಾಡ್ಕೊಳ್ಳಿ. ಆವಾಗ ಸಾರು ಚೆನ್ನಾಗಿ ಬರುತ್ತೆ. ತರಿ ತರಿ ಮಾಡಿಕೊಂಡ್ರೆ ಅಷ್ಟು ಸಾರು ಚೆನ್ನಾಗಿ ಬರೋಲ್ಲ. ಗ್ರೇವಿ ಗಟ್ಟಿ ಗ್ರೇವಿ ಮಾಡ್ಕೋತೀನಿ ಅಂದರೆ ಸ್ವಲ್ಪ ನುಣ್ಣಗೂ ಅಲ್ಲ, ತೀರಾ ತರಿ ತರಿನೂ ಅಲ್ಲ, ಮೀಡಿಯಮಾಗಿ ರುಬ್ಕೊಳ್ಳಿ. ಇದನ್ನು ನೀಟಾಗಿ ರುಬ್ಕೊಂಬರ್ತೀನಿ. ಅಷ್ಟರಲ್ಲಿ ಇವಾಗ ಚಿಕನ್ ಬೆಂದಿದೆ, ಅದನ್ನೊಂದು ಸತಿ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಮತ್ತೆ ಕ್ಲೋಸ್ ಮಾಡಿ ಇಡೋಣ. ಇವಾಗ ನೋಡಿ, ಚಿಕನ್ ನೀಟಾಗಿ ಬೆಂದಿದೆ. ನಾವು ಒಂದು ಏನು ನೀರನ್ನೇ ಹಾಕಿಲ್ಲ ನಾವು, ಆದ್ರೂ ನೀರು ಬಿಟ್ಕೊಂಡಿದ್ದೆ. ಅದು ಫುಲ್ಲು ನೀರು ಫುಲ್ ಕಂಪ್ಲೀಟಾಗಿ ಆರೋಗಲಿ ನೀರು, ಅಷ್ಟೋ ತನಕ ಅದು ನೀಟಾಗಿ ಚಿಕನ್ ಬೆಂದ್ಕೊಳ್ಳಿ. ಆಮೇಲೆ ಇವಾಗ ರುಬ್ಬಿರುವಂತಹ ಮಿಶ್ರಣನ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಚಿಕನ್ ಜೊತೆಗೆ ಒಂದು 2-3 ಸತಿ ಕೈ ಆಡಿಸಿ. ಕೈ ಆಡಿಸಾದ್ಮೇಲೆ ಇದಕ್ಕೆ ನೀವು ಎಷ್ಟು ನೀರು ಬೇಕೋ ಆ ಜಾರನ್ನೇ ತೊಳೆದ್ಬಿಟ್ಟು ನೀರು ಹಾಕಿ. ಇದು ನಿಮಗೆ ಅನ್ನಕ್ಕೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕಿದ್ರೆ ಅಷ್ಟೊಂದು ಈ ಗ್ರೇವಿ ಚೆನ್ನಾಗಿರಲ್ಲ. ಗಟ್ಟಿಯಾಗಿದ್ರೇ ಸ್ವಲ್ಪ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಗೀ ರೈಸಿಗೆ ಮಾಡ್ಕೊಳ್ಳೋದ್ರಿಂದ ನಂಗೆ ಸ್ವಲ್ಪ ಗಟ್ಟಿನೇ ಬೇಕು, ಆದ್ದರಿಂದ ನಾನು ಗಟ್ಟಿನೇ ಮಾಡ್ಕೋತೀನಿ. ಇವಾಗ ಇಷ್ಟು ನೀರು ಹಾಕಿದ್ದೀನಲ್ವ, ಅದು ಕುದಿ ಬಂದಾದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಗಟ್ಟಿಯಾದರೆ ನಂಗೆ ಎಷ್ಟು ಬೇಕೋ ಅಷ್ಟು ದಪ್ಪ ನಂಗೆ ಸಾಕಾಗುತ್ತೆ, ನಾನು ಆಫ್ ಮಾಡ್ಕೋತೀನಿ. ನಿಮಗೆ ಜಾಸ್ತಿ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಜಾಸ್ತಿ ನೀರೇನು ಬೇಡ, ಅಷ್ಟು ಟೇಸ್ಟ್ ಅನಿಸಲ್ಲ. ಕುದಿಬೇಕಾದ್ರೆ ಉಪ್ಪು ಕಡಿಮೆ ಇದ್ದರೆ ನೋಡಿ ಉಪ್ಪು ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಸೇರಿಸಿದ್ದೀನಿ. ಮತ್ತು ಒಂದು ಅರ್ಧ ಹೋಳಾಗೋಷ್ಟು ಲೆಮನ್ನ ಹಿಂಡಿ, ಹುಳಿ ಅಂಶ ಚೆನ್ನಾಗಿರುತ್ತೆ. ಇನ್ನೊಂದು ಏನಂದರೆ ಲೆಮನ್ನು ಚಿಕನಿಗೆ ಹಾಕೋದ್ರಿಂದ ಚಿಕನ್ ಹೀಟ್ ಅಲ್ವಾ, ಲೆಮನ್ ಸ್ವಲ್ಪ ತಂಪು, ಎರಡು ಬ್ಯಾಲೆನ್ಸ್ ಆಗುತ್ತೆ. ಯಾರೂ ಅಡುಗೆ ಬರಲ್ಲ ಅನ್ನೋರು ಇದನ್ನು ಟ್ರೈ ಮಾಡ್ಬೋದು, ಇಲ್ಲ ಬ್ಯಾಚುಲರ್ಸ್ಗಳು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು 15ರಿಂದ 20 ನಿಮಿಷದಲ್ಲಿ ಆಗೋಗುತ್ತೆ. ನಾನು ಇವತ್ತು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಗೀ ರೈಸಿಗೆ. ನೀವು ಮನೇಲೊಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.